ನೋಡಿ ಹಿಂದೆ ಕೋವಿಡ್ ಬಂದಾಗ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಯಾವ ರೀತಿ ವಾರ್ಫುಟ್ ಮೇಲೆ ಕೆಲಸ ಮಾಡಿದ್ರಿಂದ ಇವತ್ತು ಜಗತ್ತಿನಲ್ಲೇ ಅದ್ರ ಬಗ್ಗೆ ಭಾಳ ದೊಡ್ಡ ಸಮಸ್ಯೆ ಆದಾಗ ಇಲ್ಲಿ ಕೋವಿಡನ್ನು ದೇಶದಿಂದ ಹೊರಗೆ ಹಾಕುವಂಥ ಕೆಲಸ ಮೋದಿಯವರ ನೇತೃತ್ವದಲ್ಲಿ ಆಯಿತು ಆ ಒಂದು ಸೀನಿಯರ್ಸ್ ಗಂಭೀರತೆ ರಾಜ್ಯ ಸರ್ಕಾರಕ್ಕೆ ಇಲ್ಲ ಅನ್ನುವಂಥದ್ದು ಈ ಸದ್ಮೇಲೆ ಸ್ಪಷ್ಟವಾಗಿ ಹೇಳ್ತಾ ಇದೀನಿ ಹೀಗಾಗಿ ಈ ಡೆಂಗಿ ನಿಯಂತ್ರಣ ಮಾಡುವಂಥ ಕೆಲಸ ಫ್ರಾಮ್ ಬಿಗಿನಿಂಗ್ ಮಾಡಬೇಕಾಗಿತ್ತು ಹೆಲ್ತ್ ಮಿನಿಸ್ಟ್ರಿ ಎಲ್ಲಿದ್ದಾರೋ ಎಲ್ಲಿ ಪ್ರವಾಸ ಮಾಡ್ತಾರೋ ಗೊತ್ತಿಲ್ಲ ಮುಖ್ಯಮಂತ್ರಿ ಇದ್ರ ಬಗ್ಗೆ ಏನಾದರೂ ವಿಶೇಷವಾದಂಥ ಸಭೆ ಕರೆದು ಡೈರೆಕ್ಷನ್ ಕೊಟ್ಟು ಸ್ಟ್ರಿಕ್ಟ್ ಆದಂಥ ವಾರ್ನಿಂಗ್ ಮಾಡುವಂಥ ಕೆಲಸ ಅದನ್ನು ಮಾಡ್ತಾ ಇಲ್ಲ ಹೀಗಾಗಿ ಇದು ತೀವ್ರಗತಿಯಿಂದ ಸ್ಪ್ರೆಡ್ ಆಗ್ತಾ ಇದೆ ಅದರಿಂದ ನಮ್ಮ ರಾಜ್ಯದ ಜನತೆಯ ಆರೋಗ್ಯ ಹದಗೆಡುವಂಥ ಕೆಲಸವೂ ಆಗ್ತದೆ ಎಷ್ಟೋ ಕಡೆ ಅದು ಪ ಪರಿಣಾಮ ಗಂಭೀರವಾದಂಥ ಪರಿಣಾಮಗಳು ಈಗಾಗಲೇ ಆಗಿದ್ದು ನಮಗೆ ಬೀರ್ತದೆ ಅದಕ್ಕಾಗಿ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ನಿರ್ಲಕ್ಷ್ಯ ಮಾಡಿದೆ ಈಗಲ್ಲಾದರೂ ಹೆಚ್ಚಾಗಬೇಕು ತಕ್ಷಣವೇ ಇದ್ರ ಎಲ್ಲ ಕ್ರಮಗಳನ್ನು ಕೈಗೊಳ್ಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೇನೆ ಇಲ್ಲದಿದ್ದರೆ ಇದು ದುಷ್ಪರಿಣಾಮ ರಾಜ್ಯ ಜನತೆ ಮೇಲೆ ಆಗ್ತದೆ ಯಾಕಂದರೆ ಇವರು ಏನಾಗಿದೆ ಸಿ ಎಮು ಡಿ ಸಿ ಎಂ ಜಗಳ್ದು ಇನ್ ಫೈಟಿಂಗು ಆಮೇಲೆ ಮೂಢ ಹಗರಣ ಆಮೇಲೆ ವಾಲ್ಮೀಕಿ ನಿಗಮದ ಹಗರಣ ಇದೆಲ್ಲದರಿಂದ ಬಹುಶಃ ಮುಖ್ಯಮಂತ್ರಿಗಳು ಆಡಳಿತ ಒಂದು ವ್ಯವಸ್ಥೆಯಲ್ಲಿ ಕಂಟ್ರೋಲ್ನ ಕಳ್ಕೊಂಡಿದ್ದಾರೆ ಅಂತ ನಂಗೆ ಅನಿಸ್ತದೆ ಅದಕ್ಕಾಗಿ ಇದೆಲ್ಲ ಗೊಂದಲ ನಿರ್ಮಾಣ ಆಗಿದೆ ಈ ಆ ಪಾರ್ಟಿಯಲ್ಲಿ ಇರ್ತಕ್ಕಂಥ ಗೊಂದಲ ಸರ್ಕಾರದಲ್ಲಿರುವಂಥ ಗೊಂದಲ ಮತ್ತು ಸಿ ಎಮ್ ಡಿ ಸಿ ಎಮ್ ಫೈಟಿಂಗು ಇದರಿಂದ ಆಡಳಿತ ವ್ಯವಸ್ಥೆ ಸರಿಯಾಗಿ ಆಗ್ತಾ ಇಲ್ಲ ಇಂಥ ಡೆಂಗು ಅಂತ ಒಂದು ಗಂಭೀರವಾದಂಥ ಇವತ್ತು ಆರೋಗ್ಯದ ಸಂಬಂಧಪಟ್ಟಂಥ ವಿಚಾರಗಳ ಬಗ್ಗೆಯೂ ಸಹಿತ ಸರ್ಕಾರ ಗಮನ ಹರಿಸದೇ ಇರೋದು ಕಾರಣದಂದರೆ ಅವರ ಒಳಜಗಳ ಅಂತ ನಾನು ಹೇಳ್ತೇನೆ